ಮೇಕಪ್ ರೂಮಲ್ಲಿ ಹೇಳ್ತಾ ಇದ್ರು, ಈ ಸರಿ ಬಿಗ್‌ಬಾಸ್ ವಿನ್ನರ್ ಕೂಡ ಯಾರು ಗೆಲ್ತಾರೆ ಅಂತಲೂ ಕೂಡ ಪ್ರೆಡಿಕ್ಷನನ್ನು ಮೀತಾ ಕ್ರಿಸ್ಟಲ್ ನ್ಯೂಮರಾಲಜಿಸ್ಟು ಪ್ರೆಡಿಕ್ಷನ್ ಮಾಡ್ತಾರೆ. ದಯವಿಟ್ಟು ನೀವು ಕೂಡ ಬಿಗ್ ಬಾಸಲ್ಲಿ ಯಾರು ಗೆಲ್ತಾರೆ ಅಂತ ಹೊಸ ವರ್ಷದಲ್ಲಿ ಪ್ರೆಡಿಕ್ಷನ್ನ ನೀವು ಫೀಡ್ ನ್ಯೂಸ್ ಫೇಸ್ಬುಕ್ಕಲ್ಲಿ ನೀವು ಕಮೆಂಟ್ಸ್ ಮಾಡ್ಬೋದು. ಮೀತಾರು ಮೇಕಪ್ ರೂಮಲ್ಲಿ ಹೇಳ್ತಾಯಿದ್ರು, ಈ ಸರಿ ಬಿಗ್‌ಬಾಸ್ ಕೂಡ ಪ್ರೆಡಿಕ್ಷನ್ ಮಾಡ್ತೀನಿ ಅಂದಿದ್ರು ಹಂಡ್ರೆಡ್ ಪರ್ಸೆಂಟು. ಅದರಲ್ಲೂ ಕೂಡ ಫಸ್ಟ್ ಬರೋದು ಅಂತ ಗಿಲ್ಲಿ ಅಂತ ಎಲ್ಲರೂ ಹೇಳ್ತಿದ್ದಾರೆ, ಸೆಕೆಂಡು ಯಾರು ಬರ್ತೀನಿ ಅಂತ ಹೇಳ್ತೀನಿ ಅಂತ ಪ್ರೆಡಿಕ್ಷನ್ ಹೇಳ್ತದೆ. ಆಮೇಲೆ ಕೇಳೋಣ. ಇವಾಗ ವೆಹಿಕಲ್ ನಂಬರ್ಸಲ್ಲಿ ಯಾಕೆ ನೈನ್ಗಿಂತ ಸಿಕ್ಸ್ ಸಕ್ಸಸ್ ಬರ್ತಾ ಇದೆ ಮೇಡಮ್? ನೋಡಿ, ಸುದೀಪ್ ಅವ್ರು ಅಂದಿದ ತಕ್ಷಣ ಸುದೀಪ್ ಅವ್ರು ಕೊದ್ದ ಬರ್ತಲೇ ಇದ್ದಾರೆ ಅಡ್ವರ್ಟೈಸ್ಮೆಂಟಲ್ಲಿ. ಹೇಳಿ ಮೇಡಮ್, ಬರೀ ನೈನ್ಗೂ ಸಿಕ್ಸ್ಗೂ ಏಯ್ಟ್ಗೂ ಸೆವೆನ್ಗೂ ವೆಹಿಕಲ್ ನಂಬರ್ಸ್ಗೂ ಮೊಬೈಲ್ ನಂಬರ್ಸ್ ಏನು ವ್ಯತ್ಯಾಸ ಇರುತ್ತೆ, ಸಕ್ಸಸ್ಸನ್ನು ಏನು ಕಾಣ್ತಾ ಇದ್ದೀರಾ?
ಸರ್, ಸಿಕ್ಸ್ ಅಂತ ಅಂದರೆ ಶುಕ್ರನ ಒಂದು ಕ್ವಾಲಿಟಿ ಇರುತ್ತೆ. ಶುಕ್ರನ ನಂಬರು ಲಕ್ಸುರಿ ನಂಬರು ಅಂತ ಕೂಡ ಹೇಳ್ತೀವಿ ಆರು ಅನ್ನೋದು. ಸೊ ಈ ಆರು ಅನ್ನೋದು ಎಲ್ಲೆಲ್ಲಿ ಎಂಡ್ ಆಗುತ್ತೆ? ಇವಾಗ ನೋಡಿ, ನಂದೇ ಹೇಳ್ತಾ ಇದ್ರಿ ಟೂ ಸಿಕ್ಸ್ ಟೂ ಸಿಕ್ಸು ನಿಮ್ಮ ಫೋನ್ ನಂಬರ್ ಅಂತ ಹೇಳ್ತಾ ಇದ್ರಿ. ನಮ್ಮ ನನ್ನ ವೆಹಿಕಲ್ ನಂಬರ್ ಕೂಡ ಸಿಕ್ಸ್ ಎಂಡ್ ಆಗುತ್ತೆ. ನನ್ನ ಕಾರ್ ನಂಬರ್ ಆಗಿರ್ಬೋದು, ನನ್ನ ಟೂ ವೀಲರ್ ನಂಬರ್ ಆಗಿರ್ಬೋದು, ನನ್ನ ಮೊಬೈಲ್ ನಂಬರ್ ಆಗಿರ್ಬೋದು, ನನ್ನ ಡೇಟ್ ಆಫ್ ಬರ್ತಲ್ಲೂ ಕೂಡ ಸಿಕ್ಸ್ ಅನ್ನೋದು ಪಾಸ್ ಆಗಿರುತ್ತೆ. ಸೊ ಈ ಸಿಕ್ಸ್ ಅನ್ನೋ ನಂಬರ್ನ ನಾನು ಯಾವಾಗ ನಾನು ಅದನ್ನು ಎಂಡ್ ಮಾಡ್ತಾ ಹೋದೆ, ಈಗ ಯಾಕಂದರೆ ಇದು ನನ್ನ ಎಕ್ಸಾಂಪಲ್ ನಾನೇ ಕೊಟ್ಬಿಡ್ತೀನಿ, ಕೆಲ್ ಅದನ್ನೆಲ್ಲ ನೀವು ನೀವು ನೋಡ್ಕೊಂಡಾಗ ನಿಮ್ಗೆ ಗೊತ್ತಾಗುತ್ತೆ. ಸಿಕ್ಸ್ ಅನ್ನೋದು ಯಾವಾಗ ಈ ನಂಬರ್ ಎಂಡ್ ಆಯಿತೋ ಆವಾಗಿಂದ ನನಗೂ ಒಂಥರ ರಾಜಯೋಗ ಸ್ಟಾರ್ಟ್ ಆಯಿತು ಅಂತ ಹೇಳ್ಬೋದು. ಯಾಕಂದರೆ ಆ ಸಿಕ್ಸಲ್ಲಿ ಏನು ಕ್ವಾಲಿಟಿ ಅಂದರೆ ಅದೊಂದು ಅದೃಷ್ಟದ ನಂಬರ್ ಆಗಿರುತ್ತೆ. ಯಾವುದೇ ಒಂದು ಕೆಲಸ ಕಾರ್ಯ ನೋಡಿ, ನಂದು ಟೂ ಸಿಕ್ಸ್ ಟೂ ಸಿಕ್ಸ್ ಇದು ನಂದು ಆಫೀಸ್ ನಂದು ನಂಬರ್ ಆಗಿರುತ್ತೆ. ಈ ನಂಬರಲ್ಲಿ ತುಂಬ ತುಂಬ ಅಂತಂದರೆ ನಾನು ಶೈನ್ ಆಗಿರೋದಾಗಿರ್ಬೋದು, ನಾನೊಂದು ಮಾಧ್ಯಮದಲ್ಲಿ ಬಂದಿರೋದಾಗಿರ್ಬೋದು, ನಾನು ಗುರ್ತಿಸ್ಕೊಂಡೋಗಿ ಗುರ್ತಿಸ್ಕೊಂಡಿರೋದಾಗಿರ್ಬೋದು, ಈ two six two six number ತೊಗೊಂಡಾಗಲೇ ನನಗೂ ತುಂಬ ಪಾಸಿಟಿವ್ ಆಗಿರೋದು. ಮತ್ತು ಇನ್ನೊಂದು ಫೈವ್ ಸಿಕ್ಸ್ ಅಂತ, ಅದರಲ್ಲೂ ಸಿಕ್ಸ್ ಎಂಡ್ ಆಗಿದೆ ನೋಡಿ, ಅದು ಕೂಡ ನಂದೇ ನಂಬರ್ ಆಗಿರುತ್ತೆ.
ಹಾಗಾದ್ರೆ ನಿಮ್ಮ ಮುಂದಿನ ವರ್ಷ ನಿಮ್ಮ ಮೊಬೈಲ್ಗೂ ಸಿಕ್ಸ್ ಇದೆ, ಸಿಕ್ಸ್ ವೆಹಿಕಲ್ ನಂಬರ್ ಯೂಸ್ ಮಾಡೋರಿಗೆ, ಗಾಡಿ ನಂಬರ್ ಯೂಸ್ ಮಾಡಿ ಎಲ್ಲರಿಗೂ ಲಕ್ಕಿದೆ, ಪರ್ಫೆಕ್ಟ್ ಆಗಿದೆ, ಪರ್ಫೆಕ್ಟು.
ಹೌದು, ಪರ್ಫೆಕ್ಟು. ಯಾರ್ಯಾರೆಲ್ಲ ಸಿಕ್ಸ್ ಅನ್ನೋ ನಂಬರು, ಅದರಲ್ಲೂ two six number two six ಬಂದರೆ ಅಂತೂ ಸಿಕ್ಕಾಪಟ್ಟೆ ಪಾಸಿಟಿವ್ ಇರುತ್ತೆ.
ಹಾಂ ಹಾಂ ಏನಕ್ಕೆ ಟೂ ಸಿಕ್ಸ್? ನೀವು ನೀವು ಕಟಕ ಲಗ್ನ, ಶುಕ್ರ ನಿಮ್ಗೆ ಲಾಭ ಅಂತಲ್ಲ, ಯಾವ ಥರ ನೀವು ಹೇಳ್ತಾ ಇದ್ದೀರಾ?
ಟೂ ಸಿಕ್ಸ್ ಅಂತಂದರೆ ನಂದು ಸಿಕ್ಸ್ಟೀನ್ ಇರುತ್ತೆ, ಟೂ ಅಂತ ಅಂದರೆ ಚಂದ್ರ, ಸಿಕ್ಸ್ ಅಂತ ಅಂದರೆ ಶುಕ್ರ ಬರುತ್ತೆ.
ಹಾಂ ಹ್ಞೂ ಹ್ಞೂ
ಸೊ ಚಂದ್ರ ಮತ್ತು ಶುಕ್ರನ ಒಂದು ಕಾಂಬಿನೇಷನ್ ಏನಾಗುತ್ತೆ ಅಂತಂದರೆ ನಮ್ಮನ್ನು ತುಂಬ ಟಾಪಲ್ಲಿ, ಅಂದರೆ ನಮಗೆ ಕೆಲಸ, ನಮ್ಮ ಕೆಲಸ ಅನ್ನೋದು ನಮ್ಮನ್ನು ತೋರಿಸುತ್ತೆ, ಮತ್ತು ನಮ್ಮನ್ನು ಯಾವುದು ಒಂದು ಕೆಲಸ ಮಾಡ್ತೀವೋ ಅದರಲ್ಲಿ ನಮ್ಮನ್ನು ನೇಮು ಫೇಮು ತಂದುಕೊಡುತ್ತೆ.
ಓಕೆ. ಒಂದು ಕಾಲ ಕಾಲರ್ಸ್ ಇದ್ದಾರೆ ಮೇಡಮ್ ಅವರೇ, ಫೋನ್ ನಂಬರ್ನ ಅವ್ರ ಜಾತಕವನ್ನು ಪ್ರೆಡಿಕ್ಷನ್ ಮಾಡಿ ಖಂಡಿತ ಕೂಡ. ನಮಸ್ಕಾರ, ಎಲ್ಲಿಂದ ಕರೆ ಮಾಡಿದ್ರಾ?
ಹಲೋ
ಅಲ್ಲ ನಮಸ್ಕಾರ ಸರ್, ಎಲ್ಲಿಂದ ಕರೆ ಮಾಡಿದ್ರಾ?
ಸರ್, ಹೊಸಪೇಟೆಯಿಂದ.
ಹೊಸಪೇಟೆಯಿಂದ. ಯಾರ ಬಗ್ಗೆ ಕೇಳ್ತೀರಾ?
ಗುರುಜಿ, ನಮ್ಮ ನಮ್ಮ ಬಗ್ಗೆನೇ ಕೇಳಬೇಕಿತ್ತು.
ಹೊಸ ವರ್ಷದನ್ನ ಪ್ರೆಡಿಕ್ಷನ್ ಮಾಡ್ತಿದ್ದಾರೆ ಮೀತಾ ಮೇಡಮ್ ಅವರು, ಮೀತಾ ಕ್ರಿಸ್ಟಲ್ ನ್ಯೂಮರಾಲಜಿ. ಏನು ಅನ್ನಿಸ್ತೈತೆ ನಿಮಗೆ ನೋಡ್ತಾ ಇದ್ರ ಕಾರ್ಯಕ್ರಮನ?
ಅದೇ ಡಬಲ್ ತ್ರೀ ಡಬಲ್ ತ್ರೀ ಹೇಳ್ತಿದ್ದೀರಲ್ಲ, ಅದೇ ನೋಡ್ತಿದ್ದೀನಿ ಗುರುಜಿ.
ನಿಮ್ಮ ನಿಮ್ಮಲ್ಲಿ ಕೂಡ ಡಬಲ್ ತ್ರೀ ಡಬಲ್ ತ್ರೀ ಇದೆಯಾ?
ಅದೇ ಇವಾಗ ಟಿ ವಿ ನೋಡಿ.
ನಡ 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 ಅಂತ ಸಹಿತ ಗಡಗಡ ಅನ್ನೋ ಸಹಿತ ನಂಬರ್ನ ಮೀತಾ ಮೇಡಮ್ ಹೇಳಿದ ಮೇಲೆ ಹೊಸ ವರ್ಷನ ಭಯ ಪಡಿಸ್ತಾರಾ ಇಲ್ಲ ಹೊಸ ವರ್ಷನ ಹೇಳ್ತಾ ಇದ್ದಾರಾ ಮೀತಾ ಕ್ರಿಸ್ಟಲ್ ನ್ಯೂಮರಲಿಸ್ಟು?
ಹಾಂ, ಅದೇ ಕೇಳಿ, ಅದೇ ಹೇಳ್ತಿದ್ದಾರೆ, ಮುಂದಿನ ವರ್ಷ ಹೆಂಗಿರ್ತೈತೆ ಅಂತ ಹೇಳ್ತಿದ್ದಾರೆ ಗುರುಜಿ.
ಓಕೆ, ನಿಮಗೆ ಏನು ಅನ್ನಿಸ್ತೈತಿ ಇವಾಗ ಇವತ್ತು ಯಾರ ಬಗ್ಗೆ ಕೇಳ್ತೀರಾ?
ನನ್ನ ಬಗ್ಗೆನೇ ಕೇಳಬೇಕಿತ್ತು ಗುರುಜಿ.
ಓಕೆ, ಡೇಟ್ ಆಫ್ ಬರ್ತ್ ಕೊಡಿ.
ಇಪ್ಪತ್ತೇಳು
ಇಪ್ಪತ್ತೇಳು
ಹನ್ನೆರಡು
ಹನ್ನೆರಡು
ಎರಡು ಸಾವಿರ ಇಪ್ಪತ್ತೈದು ಹಾಂ ಎರಡು ಸಾವಿರ ಐದು.
ಎರಡು ಸಾವಿರದ ಎರಡು ಸಾವಿರದ ಐದಾ?
ಹಾಂ,
ಎಷ್ಟು ಎಷ್ಟು ಗಂಟೆಗೆ ಹುಟ್ಟಿರೋದು?
ರಾತ್ರಿ ಎಂಟು ಹತ್ತು.
ಎಂಟು ಇಪ್ಪತ್ತೇಳು ಹನ್ನೆರಡು ಎರಡು ಸಾವಿರದ ಐದು, ಎಂಟು
ಹನ್ನೆರಡು ಡೇಟ್ ಎಷ್ಟು?
ಹಾಂ
ಗಂಟೆ ರಾತ್ರಿ ಹತ್ತು ನಿಮಿಷ ಪಿ ಎಮ್ ಅಲ್ವಾ?
ಹಾಂ P M.
ಎಂಟು ಎಂಟು ಗಂಟೆ ಹತ್ತು ನಿಮಿಷ ಪಿ ಎಮ್.
P M P M ಎಂಟು ಗಂಟೆ ಹತ್ತು ನಿಮಿಷ ಪಿ ಎಮ್ಮು.
ಹಾಂ
ಸರ್, ಏನು ನಿಮ್ಮ ಪ್ರಶ್ನೆ ಕೇಳಬೇಕು ಅಂತ ಇದ್ದೀರಾ?
ಗುರುಜಿ, ಅದೇ ಮುಂದಿನ ವರ್ಷ ಹೆಂಗಿದೆ, ಅದು ಬಿಟ್ಟರೆ ನನ್ನ ಮುಂದೆ ಲೈಫ್ ಹೆಂಗಿರ್ತೈತೆ ಅಂತ ಕೇಳಬೇಕಿತ್ತು ಗುರುಜಿ.
ಓಕೆ, ಖಂಡಿತ ಕೂಡ ಮೀತಾ ಕ್ರಿಸ್ಟಲ್ ನ್ಯೂಮರಾಲಜಿ ಹೇಳ್ತಾ ಇದ್ದಾರೆ, ಕೇಳಿ ನೋಡಿ.
ಸರ್ ನಮಸ್ತೆ.
ಮೇಡಮ್ ನಮಸ್ತೆ ಮೇಡಮ್.
ಸರ್ ನಿಮ್ಮದು ವಿಶಾಖ ನಕ್ಷತ್ರ ತುಲಾರಾಶಿ ಬರುತ್ತೆ.
ಹಾಂ ಮೇಡಮ್,
ಹಾಂ, ಏನು ಸರ್ ನಿಮ್ಮ ಪರ್ಟಿಕ್ಯುಲರ್ ಕ್ವಶನ್ ಹೇಳಿ ಸರ್.
ಅದೇ ಮುಂದಿನ ವರ್ಷ ಹೆಂಗಿದೆ, ಅದೇ ಮುಂದೆ ಲೈಫ್ ಹೆಂಗಿರ್ತೈತೆ ಅಂತ ನನ್ನ ಕ್ವಶನ್ ಮೇಡಮ್.
ಮುಂದಿನ ವರ್ಷದ ದಶೆ ಭುಕ್ತಿನ ಕೇಳ್ತಿದ್ರೆ ಲಗ್ನಕ್ಕೆ ಸಾಥ್ ಸಾಥ್ ಕೊಡುತ್ತಾ ಇಲ್ಲ ನಿಮ್ಮ ರಾಶಿಗೆ ಸಾಥ್ ಕೊಡುತ್ತಾ ದಶೆ ಭುಕ್ತಿಗಳು?
ಮುಂದಿನ ವರ್ಷ ಹೇಗಿರುತ್ತೆ ಅಂತ ಕೇಳ್ತಾ ಇದ್ದೀರಾ ನೀವು?
ಒಂದು ವರ್ಷದ ಪ್ರೆಡಿಕ್ಷನ್ ಕೇಳ್ತಾರೆ
ಮುಂದಿನ ವರ್ಷ ಅಂತ ಅಂದರೆ ನಿಮ್ಗೆ ಇವಾಗ ನಿಮಗೆ ನಡೀತಾ ಇರೋ ದಶೆ ಬಂದು ಶನಿ ದಶೆ ನಡೀತಾ ಇದೆ.
ಹಾಂ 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 ಹಾಂ
ಸೊ ಮುಂದಿನ ವರ್ಷ ಅಂತಂದರೆ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ಗೆ ನಿಮಗೆ ಶನಿ ದಶೆ ಚಂದ್ರಭುಕ್ತಿ twenty five to twenty seven. ಪರವಾಗಿಲ್ಲ ಸರ್, ಮುಂದಿನ ವರ್ಷ ಶನಿ ದಶೆ ಚಂದ್ರಭುಕ್ತಿ ಅಂತಂದರೆ
ಹಾಂ ಮೇಡಮ್.
ನಿಮ್ಮ ಕೆಲಸ ಕಾರ್ಯದಲ್ಲಿ ಓಕೆ. ಯಾಕಂದರೆ ನಿಮಗೆ ಚಂದ್ರಭುಕ್ತಿ ನಿಮಗೆ ನಿಮ್ಮ ಏನಾದರೂ ನೀವು Business ಏನಾದರೂ ಮಾಡ್ತಾಯಿದ್ರೆ ಅಥವಾ ನೀವೇನು ಸ್ಕೂಲ್ಗೆ ನಡೆಸ್ತಾ ಇದ್ದೀರಾ ಅಥವಾ ಏನು ಮಾಡ್ತಾ ಇದ್ದೀರಾ ನೀವು?
ಹಾಂ ಇಲ್ಲ ಮೇಡಮ್, ಇಲ್ಲ, ಅಪ್ಪವ್ರದ್ದು ಲಾರಿ Business ಇದೆ ಮೇಡಮ್, ಅದೇ ಲಾರಿ Business.
ಹಾಂ, ಮಾಡ್ತಾ ಇದ್ದೀರಾ.
ಮೇಡಮ್ ಅವ್ರು ಹೇಳ್ತಾ ಇದ್ದಾರೆ ನೋಡಿ ಸರ್, ಶನಿ ದಶೆ ನಡೀತಿದ್ದೆ, ಲಾರಿ Business ತುಂಬ ಚೆನ್ನಾಗಿದೆ, ನೀವು ಇಪ್ಪತ್ತೇಳನೇ ತಾರೀಕಲ್ಲಿ ಹುಟ್ಟಿದ್ರೆ ತುಂಬ ಹ್ಯಾಪಿಯಾಗಿರ್ತೀರ ಅಂತ ಹೇಳ್ತಿದ್ರೆ. ಖಂಡಿತ ಕೂಡ ನಿಮ್ಮ ವ್ಯಾಪಾರಕ್ಕೆ ಮೇಡಮ್ ಅವರು ಒಂದು ಕುಬೇರಗರ ಕಲ್ಲು ಕೊಡ್ತಿದ್ದಾರೆ, ಅದನ್ನು ಯೂಸ್ ಮಾಡೋದು. ಏನು ಮೇಡಮ್ ಅವ್ರು ಕುಬೇರಗರ ಕಲ್ಲು ಕೊಡ್ತಿಲ್ಲ ಅದೃಷ್ಟ ಬರೋಕ್ಕೆ?
ಹೌದು ಹೌದು, ಯಾಕಂದರೆ ಅವ್ರ ಟೈಮ್ಗೆ ಇವಾಗ
ಹಾಂ,
ಹಾಂ,
ಅವರಿಗೆ ಒಂದು ಕುಬೇರ ಗ್ರಹದ ಕಲ್ಲು ಮತ್ತು ಒಂದು
ಅದೇ ಶುಕ್ರದ್ದು ಅದೆಲ್ಲ ಇದೆ ಮೇಡಮ್, ತರಿಸಿದ್ದೀವಿ.
ಶುಕ್ರ ಅಂದ್ರೆ ಯಾವ್ದು ತರಿಸಿರ? ಶುಕ್ರದಲ್ಲಿ ಯಾವ ಕ್ವಾಲಿಟಿ ತರಿಸಿದ್ರ?
Pink pink colour Guruji.
Pink ಎಲ್ಲ ಶುಕ್ರಗ್ರಹ ಬರಲ್ಲ ಸರ್. ಶುಕ್ರ ಶುಕ್ರಗೆ ಬಂದು ಡೈಮಂಡ್ ಥರ ಬರುತ್ತೆ. ಅವ್ರ ಕೈಲಿ ಹಾಕಿದ್ದಾರೆ, ತೋರಿಸಿ ಮೇಡಮ್ ಅವರೇ. ಖಂಡಿತ ಕೂಡ ನೋಡಿ ಅವ್ರ ಕೈಲಿ ಮಧ್ಯದಲ್ಲಿ ಇದೆ.
ಹಾಂ
ಇದು ಡೈಮಂಡ್ದು ಕ ಸ್ಟೋನ್ ಬ ಕಲ್ಲು ಬರಲ್ಲ, ಅದು ರಫ್ ಬರುತ್ತೆ.
ಹ್ಞೂ
ಅದನ್ನು ಯೂಸ್ ಮಾಡಿಸಿ ಸರ್, ಅದು ತುಂಬ ಶುಕ್ರ ಹತ್ರ ರಿಲೇಟಿವಲ್ಲಿ ಇರುತ್ತೆ, ಪಕ್ಕ ರಿಸಲ್ಟ್ ಬರುತ್ತೆ,
ಹಾಂ
ಅದನ್ನು ನಿಮ್ಮ ಮನೇಲಿ ಇಟ್ಕೊಳ್ಳಿ. ನಿಮ್ಮ ಮನೇಲಿ ಇಟ್ಕೊಂಡ್ರೆ ನಿಮಗೆ ಪಾಸಿಟಿವ್ ಜಾಸ್ತಿ ಆಗುತ್ತೆ. ಯಾಕಂದರೆ ನಿಮಗೆ ನಡೀತಾ
ಪಾಸಿಟಿವ್ ಬರುತ್ತೆ.
ಹಾಂ
ಇರೋ ಟೈಮ್ಗೆ ನಿಮಗೆ ತುಂಬ ಚೆನ್ನಾಗಿ ಪಾಸಿಟಿವ್ ಕೊಡುತ್ತೆ. ಮುಂದಿನ ವರ್ಷಕ್ಕೆ ನಿಮಗೆ ಬೇಕಾಗಿರೋಂಥ ಸ್ಟೋನ್ ಅದೇನೆ.
ಓಕೆ ಸರ್, ದೇವ್ರು ಒಳ್ಳೇದು ಮಾಡಲಿ.
ಹಾಂ.
ನೆಕ್ಸ್ಟ್ ಕರೆ ಸ್ಪೀಕರ್ಸ್ನ ಹಂಡ್ರೆಡ್ ಪರ್ಸೆಂಟ್ ಹೊಸ ವರ್ಷದ ತುಂಬ ಜನ ಕಾಲ್ ಜಾಸ್ತಿ ಬರ್ತದೆ. ಮುಂದಿನ ವರ್ಷ ಕೇಳೋರಿಗೆ ಟಕ್ಕನೆ ಹೇಳೋಣ. ಇವಾಗ ಯಾರು ಮತ್ತೆ ಕರೆದಾರೆ ನೋಡೋಣ. ಹಲೋ,
ಗುರೂಜಿ ನಮಸ್ಕಾರ ರೀ.
ನಮಸ್ಕಾರ ರೀ, ಯಾವ ಊರ್ರಿ?
ನಮ್ದು ಧಾರವಾಡ ರೀ ಗುರೂಜಿ.
ಓಕೆ, ಹತ್ತೊಂಬತ್ತನೇ ತಾರೀಕು ಎಷ್ಟನೇ ತಾರೀಕು? ಹದಿನೆಂಟನೇ ತಾರೀಕು ನಿಮ್ಮದು?
ಗುರೂಜಿ ನಮ್ದು ನಾಲ್ಕನೇ ತಾರೀಕು ರೀ.
ನಾಲ್ಕನೇ ತಾರೀಕಾ? ಎಲ್ಲಿ ಸರ್ ನಿಮ್ಮ ಡೇಟ್ ಆಫ್ ಬರ್ತ್? ನಾಲ್ಕು
ನಾಲ್ಕು ನಾಲ್ಕು ಹತ್ತೊಂಬತ್ತು ನೂರ ತೊಂಬತ್ತೈದು ರೀ.
ಹತ್ತೊಂಬತ್ತು ನೂರ ತೊಂಬತ್ತ ಐದು
ಹತ್ತೊಂಬತ್ತು ನೂರ ತೊಂಬತ್ತ ಐದು. ಎಷ್ಟು ಗಂಟೆ?
ಬೆಳಗಿನ ಜಾವ ಐದು ಗಂಟೆ ರೀ.
ನಾಲ್ಕು
ಬೆಳಗಿನ ಜಾವ ಐದು ಗಂಟೆ ಎ ಎಮ್ಮು. ನಾಲ್ಕು ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೈದು ಬೆಳಗಿನ ಜಾವ ನಾಲ್ಕು ಗಂಟೆ.
ಹ್ಞೂ ರೀ.
ಏನು ನಿಮ್ಮ ಪ್ರಶ್ನೆ ಏನು?
ನಮಗೆ ಮದುವೆ ಆಗತ್ತಿಲ್ಲ ರೀ, ಮೂವತ್ತು ವರ್ಷ ಆಗೈತೆ ರೀ, ಹುಡುಗಿನೇ ಸಿಗಾಕತ್ತಿಲ್ಲ.
ಹಾಂ,
ಯಾವಾಗ ಆಕೈತೆ ಅಂತ ಹೇಳ್ರಿ.
ಮದುವೆ ಯಾವಾಗ ಆಗುತ್ತೆ? ಎಷ್ಟಿದೆ ಸಂಬ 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 ಸಂಭಾವನೆ ನಿಮಗೆ?
ನಮ್ಗೊಂದು ಹದಿನೈದು ಸಾವಿರ ಐತ್ರಿ.
ಎಲ್ಲಿದೆ ಸಂಬಳ? ಏನು ಸಂಬಳ?
ಇದು ಈ ಕ ಇಲ್ಲೇ ಫ್ಯಾಕ್ಟ್ರಿ ಹೋಕ್ಕೀವಿ ರೀ ನಾವು, ಫ್ಯಾಕ್ಟ್ರಿಗೆ, ಕಬ್ಬಿನ ಫ್ಯಾಕ್ಟ್ರಿಗೆ ಹೋಕ್ಕೀವಿ ರೀ.
ಓಕೆ, ಮದುವೆ ಯಾವಾಗ ಆಗುತ್ತೆ ಅಂತ ಕೇಳ್ತಿದ್ದಾರೆ ನೋಡಿ, ಹೇಳಿ ಮೇಡಮ್ ಅವರೇ, ಮದುವೆ ಯಾವಾಗ ಆಗುತ್ತೆ ಅಂತ.
ಹ್ಞೂ.
ಮದುವೆ ಅಂತ ಬಂದಾಗ ಇವ್ರಿಗೆ ನೋಡಿ, ಇವ್ರಿಗೆ ಮದುವೆ ಲೈಫು ಸ್ವಲ್ಪ ಡಿಲೇ ಮಾಡ್ತಾ ಇದೆ, ಡಿಲೇ ಆಗ್ತಾ ಇದೆ. ಇವ್ರಿಗೆ ನಡೀತಾ ಇರೋ ಟೈಮು ಬಂದು
ಮದುವೆಗೆ ಏನು ಪರಿಹಾರ, ಏನು ತಗೋಬೋದು ಇವರು?
ಮದುವೆಗೆ ಅಂತಲೇ ಇವ್ರಿಗೆ ನಮ್ಮಲ್ಲಿ ಒಂದು ಬ್ರೇಸ್ಲೆಟು, ಎರಡು ಸ್ಟೋನ್ ಕೊಡ್ತೀವಿ.
ಹ್ಞೂ
ಆ ಒಂದು ಬ್ರೇಸ್ಲೆಟ್ನ ಇವ್ರಿಗೆ ಇವರು ಕೈಗೆ ಹಾಕ್ಕೊಂಡು ಅದೇ ರೀತಿ ನಾವು ಕೊಡೋವಂಥ ಎರಡು ಸ್ಟೋನನ್ನು ಇವರು ಮಲಗೋ ಜಾಗದಲ್ಲಿ ಇಟ್ಕೊಂಡ್ರೆ ಸಾಕು. ಅವ್ರು ಮಲಗೋ ಜಾಗದಲ್ಲಿ ಇಟ್ಕೊಂಡ್ರೆ ವಿತಿನ್
ಸರ್ ನೋಡಿ ಸರ್, ಮೇಡಮ್ ಅವ್ರು ಹೇಳ್ತಿದ್ದಾರೆ ಮದುವೆ ಆಗೋಕ್ಕೆ ಎರಡು ಸ್ಟೋನ್ ಕೊಡ್ತಾರಂತೆ, ಮಲಗೋ ಜಾಗದಲ್ಲಿ ಇಡಬೇಕಂತೆ, ಭಾಳ ವಿಶೇಷವಾಗಿ ಅದನ್ನು ಎರಡು ಕೈಗೆ ಬ್ಯಾಸ್ಲೆಟ್ ಇಡ್ಬಂತೆ.
ಹಾಂ.
ನೀವು ಆನ್ಲೈನಲ್ಲಿ ಇಲ್ಲಿ ಗ್ಯಾರಂಟಿ ಟಿ ವಿಲಿ ನಂಬರ್ಸ್ ಹೋಗ್ತಾ ಇದೆ ಸರ್, ಅವ್ರದ್ದು ಮೀತಾ ಕ್ರಿಸ್ಟಲ್ ನ್ಯೂಮರಾಲಜಿ, ನೀವು ದಯವಿಟ್ಟು ಅದನ್ನು ಫೋನ್ ಮಾಡಿ ತರಿಸ್ಕೊಳ್ಳಿ ಸರ್.
ಏನು ಏನು ಸ್ಟೋನ್ ರೀ ಅದು ಮೇಡಮ್ ರೀ? ಏನು ಸ್ಟೋನ್ ರೀ ಅದು?
ಅದು ಮ್ಯಾರೇಜ್ ಸ್ಟೋನೇ ಸರ್, ಮದುವೆ ಆಗೋಕ್ಕೆ ಅಂತಲೇ ಸ್ಟೋನನ್ನು ಕೊಡ್ತಾ ಇದ್ದೀವಿ.
ಅದನ್ನು ಮ್ಯಾರೇಜ್ ಸ್ಟೋನ್ ಅಂತ ಕೇಳುತ್ತೆ ಮೇಡಮ್ ಸರ್. ಆ ಸ್ಟಾಪಿಗೆ ಫೋನ್ ಮಾಡಿ, ಲೈವಲ್ಲಿ ಬರ್ತಾ ಇದೆ ಮ್ಯಾರೇಜ್ ಸ್ಟೋನ್ ಅಂತೇಳಿ ಬಂದು ಅವ್ರ ಆಫೀಸಲ್ಲಿ ಬಂದು ಖಂಡಿತ ಕೂಡ ತಗೊಂಡು ಹೋಗ್ಬೋದು.
ಹಾಂ.
ಇಲ್ಲ ನೀವು ಆನ್ಲೈನ್ ಬೇಕಾದ್ರೂ ತರಿಸ್ಕೋಬೋದು ಸರ್. ದಯವಿಟ್ಟು
ಇವ್ರಿಗೆ ಮದುವೆ ಅಂತಂದರೆ ಟೂ ತೌಸಂಡ್ ಟ್ವೆಂಟಿ ಸಿಕ್ಸಲ್ಲಿ
ಗುರೂಜಿ, ಖಂಡಿತ ಮದುವೆ ಆಗುತ್ತೆ, ಮದುವೆ ಆಗುತ್ತಲ್ಲ ರೀ ನಂಗೆ?
ಸರ್.
ಖಂಡಿತವಾಗ್ಲೂ ಅವ್ರಿಗೆ ಮದುವೆ ಆಗುತ್ತೆ.
ಸರ್ ಮದುವೆ ನೀವು ಖಂಡಿತಲ್ಲೂ ಕ ಸ್ಟೋನ್ಗಳನ್ನ ತಗೊಳ್ಳಿ, ಬಳಸಿ, ರಿಸಲ್ಟ್ ಬರ್ತದೆ ನೋಡಿ. ನಾವೆಲ್ಲ ಸ್ಟೋನ್ಗಳು ಬಳಸಿದ್ವಿ ನಾವು ನೋಡಿ, ಖಂಡಿತಲ್ಲೂ ಕೂಡ ಗ್ಯಾರಂಟಿಲಿ ಖಂಡಿತವಾಗಿ ಹೇಳ್ತಿದ್ವಿ. ಇದನ್ನು ತಗೊಂಡ ಮೇಲೆ ರಿಸಲ್ಟ್ ಬಂದೇ ಬರುತ್ತೆ, ತಗೊಳ್ಳಿ ಸರ್, ಒಳ್ಳೇದಾಗಲಿ.
ಗುರೂಜಿ, ಅಕಸ್ಮಾತ್ ಮದುವೆ ಆಗಲಿಲ್ಲ ಅಂದ್ರೆ ಏನು ಮಾಡೋದು ರೀ?
ಓಕೆ, ಸ್ಟೋನ್ ಯೂಸ್ ಮಾಡಿ ಸರ್, ಒಳ್ಳೇದಾಗಲಿ.
ಹಾಂ, ಆಯ್ತು ರೀ ಗುರೂಜಿ.
ಓಕೆ.